ಎದ್ರಾಗದೀವಿ ಹಚ್ಚೋಣೆ.
ಹಾ,
ಹ್ಞೂ,
ನೀ ಹಿಂಗ ಹುಂಕ್ರಸ್ಬೇಡ, ಅವಂಗ ಸಿಟ್ಟು ಭಾಳ ಬರ್ತೈತಿ.
ಯಾಕ ನಾ ಹೋಗುರ್ಸವನ?
ಹುಂಕ್ರಸವ ಈ ನಾಲ್ಕ ದಿವ್ಸನ್ಯಾಗ ನಿನ್ನ ಸೊಂಟದಾನ ಕೀಲಿ ನನ್ನ ಕೈಯಾಗ ಅಂದ್ರನ ಚಂಜಿ ಮಾಡಿ ಬಾಕ್ರಿ ಹನುಮದೇವ್ರ ಗುಡಿಗೆ ಹಾಸಿಗೆ.
ಹೌದು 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 ಹೌದ. ಕೈಯಾಗಲ್ಲ. ಹಾ, ಇಲ್ಲಿಕಂದ್ರ ಹೋಲಿ ಆ ಕಡೆ.
ಹೊಲದ ಗಂಡ ಹಾಡವ್ರ ಏನೇನ ಕೇಳ,
ಏನೇನ ಕೇಳ್ತಾರೋ? ಹೌದ,
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ಸಾಲುಟಿಗೆ ಊರಾಗ.
ನಿಂತು ಮಂದ್ಯಾಗ ಆ
ಒಟ್ಟ ದನಗಿ ಮಾಡಲ್ದ ಹಾಡ ಕೇಳ್ರಿ ಕಟ್ಟಿಯ ಮ್ಯಾಗ.
ಗ ಆ
ಒಟ್ಟ ಗಂಡ ದೇವ್ರ ದೊಡ್ಡದ ಅಂದಿ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಏ ಗಂಡ ದೇವ್ರ ದೊಡ್ಡದ ಅಂತ ಬಂಡ ಮಾಡಿ ಹೇಳತೇದೆ.
ತೇದೆ. ಹೌದುವಾ,
ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯ, ಒಟ್ಟ ಗಣಸರ ಮಾತ್ರ ಹೋಗ್ತಿದ್ದೆಲ್ಲ ಪೂಜಾದ.
ನಮ್ಮ ಮನೆಯಾಗ ಒಳಗ ಆಗೆ ಆಗ ಆಗೆ ಆಗ ಆಗೆ
ಗಣಸರ ಒಟ್ಟ ಹೋಗ್ತಿದ್ದೆಲ್ಲ ಕೃಷ್ಣ ವಿಚಾರ ಮಾಡತಾನು.
ನಾನು ಏನಂತ ಮಾಡ್ತಾನು?
ಏ ನಾ ಹೆಂಗ ಹೋಗ್ಲಿ ಇನ್ನ ಪೂಜಾದ ಒಳಗ, ಒಂದ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯಾನ ಆವಾಗ. ಸೀರೆ ಉಟ್ಟ ಕೊರವಂಜಾಗಿ ನಿತ್ತೋ ಆಗಿನ ಗಳಿಗ್ಯಾಗ. ಏ ಸೀರೆ ಮಾತ್ರ ಹುಟ್ಟಿದಾನು ಕೂಸಿನ ಒಂದ ತಂದಿದಾನು.
ಹೌದಲ್ಲ,
ಏ ಗಂಡ ಕೂಸಿನ ತಂದಾನಪ್ಪ ತನ್ನ ಬಗಲ, ಆ ಕೂಸಿನ ಹೆಸರ ಹೇಳಬೇಕು ಮುಂದಿನ ಸಂದಿನ್ಯಾಗ.
ತನ್ನ ಬಗಲಾಗ ಮುಂದಿನ ಸಂದನಾಗ ಆಗೆ ಆಗ ಆಗೆ ಆಗ ಆಗೆ
ಗಂಡ ಇರಲಾರ್ದ ಒಟ್ಟ ಮಕ್ಕಳಾಗುವುದಿಲ್ಲ ಅಂದಿ.
ಅಂತ. ಹೌದಲ್ಲ,
ತಮ್ಮ ಜರ ಸಂಶಯ ಬರ್ತದಪ್ಪ ಕೂಸಿನ ಮ್ಯಾಗ. ಗಂಡಸ ಮಗ ಕೂತ ಗಂಡ ಕೂಸಿನ ತರಬೇಕಾದಾಗ ನಿಮ್ಮ ಕೃಷ್ಣಗ ಯಾವ ಗಂಡ ಇದ್ದು ದ್ವಾಪರ ಯುಗದಾಗ.
ವೆಗದಾಗ
ಏ ಇದು ಅಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ,
ಏನ್ ಮಾಡ್ತಿದ್ದ
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವ ನಮ್ಮ ಸೀರೆ ಉಟ್ಟ ಹೋದು ತಮ್ಮ ಗರಡಿಯ.
ಆವಾಗ ಕರಡಿನ ಮನೆಯಾಗ ಹಾಗೆ ಆಗ ಹಾಗೆ ಆಗ
ಸೀರೆ ಉಟ್ಟ ನಿಮ್ಮ ಭೀಮ ಗರಡಿ ಮನಿ ಒಳಗ
ಹೌದು. ಏನ್ ಮಾಡ್ತಾನ?
ತಮ್ಮ ಇಂಥವ್ರೆಲ್ಲ ಸೀರೆ ಉಟ್ಟರು ನಮ್ಮ ಕೈಯಾಗ.
ಯಾಗ
ಮೂರ ಲೋಕದ ಗಂಡ ಅರ್ಜುನ್ ಅಂತ ಕರಿತಾರೋ ಆವಾಗ. ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ರಾಜನ ಮನೆಯಾಗ.
ಮನ್ಯಾಗ
ಏ ಕೌರವ್ರ ಪಾಂಡವ್ರ ಪಗಡಿ ಆಟ ಆಡುವಾಗ
ಆಡುವಾಗ ಏನಾಯ್ತು ತಂಗಿ?
ಏ ಕೌರವ್ರ ಕೈಯಾಗ ಸೋತೀರಪ್ಪ ಪಾಂಡವ್ರಾವ.
ಆವಾಗ
ಹನ್ನೆರಡು ವರ್ಷ ವನವಾಸ ಇತ್ತು ಆಗಿನ.
ಆಗ ಆಗ ಆಗ
ಹನ್ನೆರಡು ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಏನಾಯ್ತು ಮುಂದ?
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ.
ರಾಜನ
ಅಲ್ಲಿ ಸೀರೆ ಉಟ್ಟ ಅರ್ಜುನ ನಿತ್ಯದ ಆಗಿನ ಗಳಿಗ್ಯಾಗ. ಭರತನಾಟ್ಯ ಕಲಸುವಂತ ಹೆಂಗಸ ಆಗಿದ್ದ ಅವಾಗ. ಏ ಇಂಥವ್ರೆಲ್ಲ ಉಟ್ಟ ಬಳಿಕ ನಿಮ್ಮಂಥವ್ರ ಗತಿ ಏನು?
ಹೌದಲ್ಲ
ಏ ಇನ್ನೂ ಕೆಲವೊಂದು ಸೀರೆ ಉಡ್ತಾವ ಎಲ್ಲವನ್ನ ಗುಡ್ಡದ ಅವಕ ಸಂಸಾರ ವಾಚಿ ಆಗಿ ಬಂದ ಬಳಿಕ ಆವಾಗ
ಕುಡ್ದಾಗ ಆಗ ಆಗೆ ಆಗ ಆಗೆ ಆಗ
ಮನ್ಯಾಗ ಎರಡ ಮಕ್ಕಳ ಮಾಡಿ ಸಂಸಾರ ವಾಜಿ ಆದ ಬಳಿಕ
ಬಳಿಕ ಏನ್ ಮಾಡ್ತಾನ?
ಏ ಕಿಲೋದ ಬಂಡಾರ ಚೀಲ ಹೊರಿಸ್ಯಾರ ತಮ್ಮ ಕೈಯಾಗ. ತಮ್ಮ ದೊಡ್ಡದ ಒಂದ ಸೀರೆ ಉಟ್ಟಾರ ಒಂದೇ ಗಳಿಗ್ಯಾಗ. ಬಂಡಾರ ಹಚ್ಚುತ್ತ ರೊಕ್ಕ ಬೇಡುತ್ತ ನಡೆದ್ರು ಎಲ್ಲವನ್ನ ಗುಡ್ಡದಾಗ. ಏನ್ ಹೇಳ್ತಾರೆ?
ಏನಾಯ್ತು ತಂಗಿ?
ಪರಮಾತ್ಮ ಗಂಡ ದೇವ್ರು ಬಾಳ ದೊಡ್ಡದ, ಒಟ್ಟ ಗಂಡ ದೇವ್ರು ಏನ್ ಹೆಚ್ಚಿಂದ ಐತತ್ರಿ?
ಏ ಬಾಳ ಹೆಚ್ಚಿಂದ ಇವಂಗ.
ಎದರಾಗ ಹೆಚ್ಚಿಂದ ಅದಿ ಹೋ ತಮ್ಮ.
ಎದ್ರಾಗದೀವಿ ಹಚ್ಚೋಣೆ.
ಹಾ,
ಹ್ಞೂ
ನೀ ಹಿಂಗ ಹೂಕರ್ಸ್ಬೇಡ, ಹಂಗ ಸಿಟ್ಟು ಬಾಳ ಬರ್ತೈತಿ.
ಯಾಕ ನಾ ಹೋಗುರ್ಸವನ?
ಹೂಕರ್ಸವ ಇರ್ಲಿ ಇರ್ಲಿ, ಚಾಲೋ ಹೊಡಿ ನಿನ್ನ ಗಾಡಿ.
ಹೌದು ಹೌದಲ್ಲ.
ಅದಕ್ಕ ಏನ್ ಹೇಳ್ತಾನಪ್ಪ ಅಂದ್ರ,
ಏನಾಯ್ತು? ಏನತ್ತ ತಂಗಿ?
ಸತ್ಯಭಾಮನ ಮನಿಗೆ ಹೋಗಬೇಕಾದ್ರ ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ ಕೊರವಂಜಿ ಆಗಿ ಹೋದಕ್ಕಿ ಮನಿ ಒಳಗ.
ಏ ಹೋಗ್ಯಾನ್ರಲ್ಲ.
ದೊಡ್ಡ ಮಿತಿ ದೇವ್ರ ಯಾಕ ಸೀರೆ ಉಟ್ಟಿ?
ಹೌದ್. ಹಾ, ಯಾಕೆ ಹುಟ್ಟಿ ಹೋತಮ್ಮ?
ಗಂಡ ದೇವ್ರ ದೊಡ್ಡದಿತ್ತು, ಸೀರೆ ಉಡಬಾರ್ದಲ್ಲ.
ಏ ಉಡಬಾರ್ದಲ್ಲ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟ.
ಹಾ, ಸೀರೆ ಉಟ್ಟಲ್ಲ.
ಮೂರ್ ಲೋಕದ ಗಂಡ ಅರ್ಜುನ ವಿರಾಟ್ ರಾಜನ ಮನಿ ಒಳಗೆ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಂತು ಬಿಟ್ಟಿದ್ದ.
ಹಾ ಹೌದು ಹೌದು.
ಅಲ್ಲಿ ಆದ್ರೂ ಸೀರೆ ಉಟ್ಟಿ ಇವರೆಲ್ಲ ಸೀರೆ ಉಟ್ಟಾರಿಪ್ಪ.
ಸೀರೆ ಉಟ್ಟಾನ. ಹಾ ಯಾರವ?
ಇನ್ನ ಒಬ್ಬ ಸೀರೆ ಉಟ್ಟಾನ. ಇವ್ರು ಪಂಢರಪುರದ ಇಟ್ಟಲ,
ಹೋ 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 ಪಂಢರಪುರ
ಪಂಢರಪುರದ ವಿಠಲ ಸಂತ ಸಕ್ಕುಬಾಯಿ ದನಿಗ್ಯಾಗ. ಹ್ಞೂ
ನೆತ್ತಿ ಬಿಟ್ಟ ನೋಡಿ ಹಿಂಗ್.
ಅದಕ್ಕ ಸಂತ ಸಕ್ಕುಬಾಯಿ ದನಿಗ್ಯಾಗ ಸ್ವತಃ ನಿಮ್ಮ ಪಂಢರಪುರ ವಿಠಲ ಸೀರೆ ಉಟ್ಟ.
ಹ್ಞೂ ಏ ಉಟ್ಟಲ್ಲ ತಂಗಿ.
ಹೆಂಗ್ರಿಪ್ಪ?
ಹೆಂಗ?
ಯಾವ ಸಂತ ಸಕ್ಕುಬಾಯಿ ತನ್ನ ತವ್ರ ಮನಿ ಒಳಗಿದ್ದಾಗ ಒಂದು ಪದ್ಧತಿ ತಕ್ಯದ.
ಹಾ ಹೆಂಗಿತ್ರಿ ಹೆಣ್ಮಗಳದು?
ಆಷಾಢವಾರಿ ದಿಂಡಿ ನಡೀತಂದ್ರ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋಗ್ತಿರೋ ಭಾವಕ್ಕೆ ಭಕ್ತಿ ಉಳ್ಳವ್ರಿದ್ರು.
ಹೌದವ.
ಆದ್ರ ಮುಂದೊಂದು ಅಗದಾತ್ರಿ.
ಏನಾತ್ರಿ ಮುಂದ?
ಆ ಸಕ್ಕುಬಾಯಿನ ಮಾಡಿ ಕೊಟ್ರು ಗಂಡ ಮನ್ಯಾಗ ದೇವರ ದಿಂಡ್ರ ನಂಬುತ್ತಿದ್ದಿದ್ದಿಲ್ಲ.
ಹೌದು ಹೌದಲ್ಲ.
ಸಕ್ಕುಬಾಯಿ ಹೇಳ್ತಾಳ, ದಿಂಡಿ ಹೊಂಟೈತ್ರಿ, ನಾವು ತವ್ರ ಮನ್ಯಾಗಿದ್ದಾಗ ಪಂಢರಪುರಕ್ಕೆ ಹೋಗ್ತಿದ್ದೀವ, ಈಗ ಪಂಢರಪುರ ದಿಂಡಿ ನಡ್ದೈತಿ, ನಾ ಹೋಗ್ತೇನ್ರಿ ದಿಂಡಿ ಸಂಗಟ ಅಂದಳಕಿ.
ಏನಂತ ಹೇಳ್ತಾಳು? ಹೌದಲ್ಲ. ಅಂದಾಗ ಏನ್ ಹೇಳ್ತಾರೆ ಇವರು?
ಇವ್ ಅತ್ತಿ ಮಾವ ಅಂದ್ರು, ಎಲ್ಲಿ ದಿಂಡಿ ಇಲ್ಲ, ಯಾವ ಪಂಢರಪುರ ಇಟ್ಟಲಿಲ್ಲ, ಸುಮ್ಮ ದುಡಿದು ಮನ್ಯಾಗಿರುದು.
ಏನಂತ? ಎಲ್ಲಿ ದೇವ್ರು ಇಲ್ಲ ಮಣ್ಣಿಲ್ಲ ಸುಮ್ ಕೊಡ್ರೆ.
ಸೋಮ ಕುಂಡ್ರ ಅಂದಾಗ ಕೆಲವೊಂದು ದಿನ ಕಳೆದು ಒಂದ್ ಎರಡು ಮೂರು ತಿಂಗಳು ಕಳಿತು.
ಹೌದು. ಮುಂದೆ ಏನಾಯ್ತವ?
ನೀರು ತರ್ಲಾಕ ನಡೆದಿಳು ಸಕ್ಕುಬಾಯಿ.
ಹೌದು.
ನೀರು ತರ್ಲಾಕ ನಡೆದಾಗ ಆ ನೀರು ತರುವಂತ ಹಾದಿ ಒಳಗ ಪಂಢರಪುರ ದಿಂಡಿ ಹಾದು ನಡೆದಿತ್ತು.
ಹಾ ಹಾ ನಡೆದಿದ್ರಲ್ಲ ಹಾಗ.
ತಾ ನೀರಿಗೆ ಬಂದನೆ ಅನ್ನೋದು ಮರೆತ ನೀರಿನ ಕೊಡ ಅಲ್ಲೇ ಇಟ್ಟ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಳ ಸಕ್ಕುಬಾಯಿ.
ಹೌದ. ಖರೆ ಐತವ.
ಪಂಢರಪುರಕ್ಕೆ ಹೋದಳ ವಿಠಲ್ನದ ಹರ್ಷನ ಆಯ್ತ.
ಆಯ್ತ್ರಲ್ಲ.
ಪಂಢರಪುರದ ಕೆಟ್ಟ ಟೈಮ್ ಹೋಯ್ತ, ಸಕ್ಕುಬಾಯಿ ಪ್ರಾಣ ಹೋಯ್ತ.
ಹಾ ಹೋಯ್ತಾರವ.
ಸಕ್ಕುನ ಪ್ರಾಣ ಹೋದಾಗ ಇವ್ರ ಪಂಢರಪುರ ವಿಠಲ ಅಳ್ಳಾಕತ್ತ.
ಹಾ ಆಳಕತ್ತಾಗ ಏನಾಯ್ತು?
ಹೆಣ್ತಿನ ಕರ್ದು ಹೇಳ್ತಾನೆ, ಏ ರಕ್ಮ, ಈಕಿ ನನ್ನ ಸನ್ನಿಧಾನಕ್ಕೆ ಬಂದಾಳು, ಈಕಿ ಪ್ರಾಣ ಹೋಗೈತಿ ಇಲ್ಲಿ, ಇದನ್ನ ಜರ್ಕರ್ ಹಿಂಗ ಬಿಟ್ರೆ ಹಿಂದ ಉಳದ ಭಕ್ತಿ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ಹಿಂದ ಉಳದ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ ಭಕ್ತರದ, ಇದನ್ನ ಹಿಂಗ ಬಿಡಂಗಿಲ್ಲ.
ಹಾ ಹೌದು ಹೌದಲ್ಲ. ಬಿಟ್ರ ಹೌದು ಹೌದು. ಹಾ
ಈಕಿ ಜೀವಕಾಳ ತುಂಬಿಕೊಂಡ ನಾಲ್ಕು ದಿವ್ಸನ್ಯಾಗ ನೀ ತರು ತನಕ ನಾನ ತೇಟ ಸಕ್ಕುವಾಗಿ ಸೀರೆ ಉಟ್ಟು ಹೋಗ್ತಾನ ಸಕ್ಕುಬಾಯಿ ಮನ್ಯಾಗಂದ.
ಹೌದ. ಹಾ ಇಟ್ಟಲ್ಲ.
ಸ್ವತಃ ಇವ್ರು ಪಂಢರಪುರ ಇಟ್ಟಲ್ಲ, ಅವ್ ಪಂಢರಪುರ ಇಟ್ಟಲ್ಲ, ಇವ್ ಕಣದಾಳ ಇಟ್ಟಲ್ಲ.
ಹೌದು ಹೌದು ಹೌದು. ಇವು ಕಡ್ದಲ್ಲಿ ಇಟ್ಟಲ್ಲ.
ಇವ್ ಕಣದಾಳ ಇಟ್ಟಪ್ಪ ಅಂದ ಸೀರೆ ಉಟ್ಕೊಂಡು ಹೋಗ್ತನ್ನ, ಈಕಿನ ಒಟ್ಟ ಜೀವಕಾಳ ತುಂಬಿಕೊಂಡು ತೊಂಬ ನಾಲ್ಕು ದಿವ್ಸನ್ಯಾಗ ಅಂದಾಗ ಹೇಳ್ತಾಳ ಹೆಣ್ತಿ ರಕ್ಮಾಬಾಯಿ ಹೇಳ್ತಾಳ, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬೇಡ್ರಿ, ಸೀರೆ ಉಡ್ದ ಸಸಾರ ಐತಿ, ಊಟ ಮ್ಯಾಲ ಸಂಭಾಳಿಸೋದು ಭಾಳ ಬಿರ್ರಿ ಐತಿ,
ಹಾ ಹೌದಲ್ಲ. ಹೌದು. ಅವಾಗ ಏನಾಯ್ತು? ಏನಂತ ಹೇಳ್ತಾಳು? ಹಾ ಹೌದು ಹೌದಲ್ಲ. ಉಡ್ಬೇಡ್ರಿ. ಹೌದು. ಹ್ಞೂ ಸಾಮಾನ್ಯ ಎಲ್ಲ ಖಲಾಸ.
ಸೀರೆ ಉಡಬೇಡ್ರಿ, ನನ್ನ ಮಾತು ಕೇಳ್ರಿ ಅಂದ್ರೆ ನಾ ಉಡಾವ ಅಂದ ಇವ್.
ಹೌದ. ಹಠ ಹಿಡ್ದಲ್ಲ.
ಸೀರೆ ಉಡ್ತನಂತ ಹೇಳಿ ಥೇಟ್ ಸಕ್ಕುಬಾಯಿ ಅವತಾರ ತಾಳಿ ನಿತ್ತ.
ಹಾ ಹೌದು ಹೌದಲ್ಲ.
ಸೀರೆ ಉಟ್ಟ, ಕುಬಸ ತೊಟ್ಟ, ಕಾಲ ಕಾಲುಂಗುರ ಹಾಕಿದ, ಹಣಿ ಮೇಲೆ ಕುಕ್ಮ ಹಚ್ಚಿದ.
ಹೌದಾ?
ಥೇಟ್ ಸಕ್ಕು ಹೆಂಗಿದ್ದಳಲ್ಲ ಆಕಿ ರೂಪ ತಾಳಿ ನಿತ್ತ ಆಕಿ ಗಂಡ ಮನಿಗೆ ಹೋದ.
ಆಕೆ ಹಂಗ ಅದ. ಅವಾಗ ಏನಾಯ್ತು?
ಮತ್ತ ಸಕ್ಕುನ ಗಂಡ ಮನಿಗೆ ಹೋಗ್ಯಾನಂದ್ರ ಆ ಉಳ್ಕಿದ ಮಂದಿಗೆ ಏನ ಗೊತ್ತು ಮನ್ಯಾಗ, ಇದು ಸೊಸಿ ಐತೆ ಅತ್ತಿ ಮಾವ, ನಾನು ಹೆಣ್ತಿ ಐತಿ ಮಳ್ಳ ಗಂಡ, ನಾನು ಹೆಣ್ತಿನ ಐತೆ ತಿಳಿದಿತ್ತದ.
ಹೌದಾ? ಹೌದು, ಖರೆ ಐತಲ್ಲ, ತಿಳಿದಿತ್ತಲ್ಲ.
ಅವಂಗ ಗೊತ್ತಿಲ್ಲ ಇವ್ ಇಟ್ಟಪ್ಪದ ಅನ್ನೋದು.
ಹೌದು.
ಅದಕ್ಕ ಒಂದ್ ಅಗದಾತ್ರಿಪ.
ಹಾ, ಏನಾತ್ರಿ ಮುಂದ?
ಮತ್ ಸಕ್ಕು ಏನೇನು ದಗದ ಮಾಡ್ತಾಳ, ಇವನು ಅದೆಲ್ಲ ಮಾಡಬೇಕಲ್ಲ.
ಏ ಇವನು ಮಾಡ್ಬೇಕಲ್ಲ.
ಸಕ್ಕು ಏನ್ ಮಾಡ್ತಿಳು?
ಏನ್ ಮಾಡ್ತಿದ್ರು?
ದನಗಳು ಹೆಂಡಕಾಸ, ಕಸ, ಮುಸುರಿ, ರೊಟ್ಟಿ, ಒಣಗಿ ಇದನ್ನೆಲ್ಲ ದಗದ ಮಾಡ್ತಿಳಾಕಿ.
ಮಾಡ್ತಿದ್ರು ಕಸ, ಮುಸುರಿ, ರೊಟ್ಟಿ, ಒಣಗಿ ಎಲ್ಲ ಹೆಣ್ಮಗಳು ಮಾಡ್ತಿದ್ರು.
ಮಾಕಿ ಏನ್ ಮಾಡ್ತಾಳ ಅದನ್ನೆಲ್ಲ ಮಾಡ್ಬೇಕಲ್ಲ. ಇವನು ಹೋಗ್ಯಾನಂದ್ರ ಸೀರೆ ಉಟ್ಟಿದ್ದ, ದನಗಳು ಹೆಂಡಕಾಸ, ರೊಟ್ಟಿ, ಒಣಗಿ, ಕಸ, ಮುಸುರಿ ಎಲ್ಲ ಮಾಡ್ಲಕತ್ತ.
ಮತ್ ಸೀರೆ ಉಟ್ಕೊಳಲ್ಲ. ಹಾ, ಎಲ್ಲ ಮಾಡ್ದ ಬಗ್ಯಾಣ ಸುದ್ಕ ಬಗದ.
ಎಲ್ಲ ಮಾಡ್ಲಕತ್ತ ಖರೆ ಪಂತ್ಯಾಗ ಪಂತಿ ಜರ ಫರಕ್ ಆಗ್ಲಕೈತ.
ಹಾ, ಯಾವ್ದು ತಂಗಿ ಪಂತಿ
ಅವಂಗ ಲೌಕರ್ ತಿಳಿತೈತಿ ಆ ಕಡೆ, ಎಲ್ಲಾರಿಗೂ ಹೆಂಗ್ ತಿಳಿದೈತಿ ನೋಡಿ.
ಹಿಂಗ
ಪಂತಿ ಪಂತಿ ನೀಟಿದ್ದಂಗ ಕಾಣ್ತೈತ್ರಿ ಈ ಕಡೆ ಜರ.
ಏ ಬಿರುಸೈತಿ ಅದಕ್ಕೆ.
ಅದಕ್ಕ ಆಕಿ ಪದ್ಧತಿ ಹೆಂಗ, ಗಂಡ ಮನ್ಕೊಳ್ಳು ಅಂತ ಟೈಮ್ದೊಳಗ ಗಂಡನ ಕಾಲು ಒತ್ತಿ ಮನಗತ್ತಿದ್ದಳ ಆಕಿ ಹೆಂಡತಿ.
ಹೆಂಗಿತ್ತು? ಹೌದ್ ಹೌದು ಹೌದಿವ.
ಗಂಡನ ಕಾಲು ಒತ್ತಿ ಮನಗತ್ತಿಳು. ಇದು ಇಟ್ಟಾಪಕ್ ಗೊತ್ತಿದ್ದಿದ್ದಿಲ್ರಿ.
ಇದು ಹಿಂಗ್ ಗುರ್ತಿದ್ದಿದ್ದಿಲ್ಲ.
ಇವ ಕಾಮಗತ್ತಿದ್ದ, ಡೂಸತ್ ಬಂದು ಬೀಳ್ತಿದ್ದ.
ಹೌದು ಹೌದು.
ಆತು ಒಂದ್ ದಿವ್ಸ ಹೋತ, ಎರಡು ದಿವ್ಸ ಹೋತ, ಇವ ಸುಮ್ಮ ಕುಂಡ್ರಲಿಲ್ರಿ ಗಂಡ ಇವ ಅಂದ.
ಆಮ್ಯಾಗ ಸುಮ್ ಕೊಡಿರ್ತಾನ.
ಯಾಕ ಸಕ್ಕು ನಾಲ್ಕು ದಿವ್ಸ ಆತು ನೋಡ್ಲತ್ತೇನಿ, ಯಾಕೋ ಜರ ಫರಕ್ ಆಗ್ಯದಿ, ದಿನನಿತ್ಯ ನನ್ನ ಕೈ ಕಾಲು ಒತ್ತಿ ಮನಗತ್ತಿದ್ದಿ, ಯಾಕೋ ನನ್ನ ಕಾಲು ಒತ್ತುವಲ್ಲಿ ಅಂದ.
ಹಾ, ಹೌದಲ್ಲ, ಫರಕಾಗಿ. ಹೌದಾ? ಅಂದಾಗ ಏನಾಯ್ತವ?
ನೀವು ಪಂಢರಪುರ ಇಟಾಪ ಅಂದ.
ಏನಂತ?
ಎಂತ ಪಾಳೆ ಬತ್ತು ಯಪ್ಪ ನಂದಿಂದು, ಎಲ್ಲ ಜಗ ನನ್ನ ಕಾಲು ಒತ್ತುತ್ತಾರ, ಈ ಮಗನ ಕಾಲು ಒತ್ತು ಪಾಳೆ ಬತ್ಲ ನಂದಂದಿವು.
ಹೌದೌದು, ಒತ್ತದ ಬತ್. ಹೌದಲ್ಲ?
ಆತು ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಹಾ, ಕಾಲ್ ಒತ್ತಿದ್ಲ, ಮೈ ಒತ್ತಿದ.
ಒತ್ತದ ಎಷ್ಟು ದಿವ್ಸ ಇರ್ತೈತ್ರಿ?
ಓಯ್, ಎರಡು ದಿವಸ ಮುಗಿತ್ಲ.
ಹೊಳ್ಳಿ ಟರ್ನ್ ಆತ್ ನೋಡ್ರಿ, ಒತ್ಸ್ಕೊಳ್ದಮ್ಮಿ.
ಬತ್ತಲ್ಲ.
ಒತ್ತದ ಎಷ್ಟು ದಿವ್ಸ ಹೊಳ್ಳಿ ಒತ್ಸ್ಕೊಳ್ದಮ್ಮಿ ಬತ್ತ.
ಏ ಬತ್ತಲ್ಲ.
ಒಂದ್ ದಿವ್ಸ ಹೋತ್, ಎರಡು ದಿವ್ಸ ಹೋತ, ಅದ್ಯಾಕೆ ಕುಂಡ್ರತೈತ್ರಿ ಸುಮ್ಮ ಗಾಂಡಿದು.
ಏ ಕೊಂಡ್ರಂಗಿಲ್ಲ ಅವ.
ರಾತ್ರಿ ಬಾರ ಆತು, ಇದ್ರೊಳಗ ಗುಲ್ಗುಚಿ ಮಾಡ್ಲಕ್ ಚಾಲು ಆತು ನೋಡ್ರಿ.
ಹಾ, ಬಾರಕ್ಕೆ ಚಾಲು ಆಯ್ತಲ್ಲ.
ಬಾರ ಆತು, ಹೋಗಿ ಬೋರ್ಡ್ ಬಟನ್ ಬಡಿಲಾಕತ್ತೀವ್.
ಹಾ ಹಾ, ಲೈಟ್ ಆರ್ಸೇ ಬಿಟ್ಟ.
ಇವ್ ಲೈಟ್ ಆರ್ಸವ, ಇವ್ ಓಡಿ ಬಂದು ಲೈಟ್ ಹಚ್ಚವ.
ಹಾ, ಅಚ್ಚ,
ಇದು ಬೆಳತನ ಬರೇ ಹಚ್ಚುದು ಆರ್ಸುದು ಹಚ್ಚುದು ಆರ್ಸುದು, ಡ್ಯೂಟಿನ ಇಲ್ರಿ, ಬರೇ ಹಚ್ಚುದು ಆರ್ಸುದಾಗ ಹೊತ್ತು ಹೊಂಡ್ಲಾಕೈತ.
ಇದ ನಡೀತಲ್ಲ. ಹೌದು ಹೌದಾ?
ಅವಂದ ಗಂಡ ಯಾಕ ಸಕ್ಕು ಮೊದಲು ಲೈಟ್ ಆರ್ಸಂಡ್ಲೆ ಗಪ್ಪ ಇರ್ತಿದ್ದಿ, ಈಗ ಯಾಕೆ ಹಚ್ಚಲತ್ತಿದಿ?
ಹೌದಾ? ಹೌದು. ಹಿಂಗ್ಯಾಕ ನಡೆಸಿ?
ಅವಂಗೆಲ್ಲಿ ಗೊತ್ತೈತಿ ಇದು ದಗದ ಜೀಜ್ ಬ್ಯಾರೆ ಐತಿ. ಸೀರೆ ಉಟ್ಟತಿ ಮ್ಯಾಲ ಕೊಬ್ಸ ತೊಟ್ಟತಿ ಕರೆ ಒಳಗೊಂದು ಏನು ಬ್ಯಾರೇನ ಐತ್ರಿ.
ಹೌದು ಹೌದು, ಮರಳಿ ಬರುವುದಿಲ್ಲೋ ಇದೊಂದು ಬ್ಯಾರೇನೇ ಐತಿ.
ಕೈ ಆಡಿಸ್ರೆ ಸಿಗೋದಿಲ್ಲೋ ಇದೊಂದು ಬ್ಯಾರೇನ ಐತಿ.
ಹಾ, ಮತ್ತು ಹೊಡೆದ್ರೆ ಹೋಯ್ತು.
ಅದಕ್ಕ ಅವ ಏನ್ ಅನ್ಬೇಕು ಅವಾಗ ಪಂಢರಪುರ ಇಟ್ಟಲ್ಲ, ಏ ರಕಮ ಇವ್ ಯಾಕೋ ಮಗ ಘಾತ ಮಾಡಂಗ ಕಾಣ್ಲತ್ಯಾನ,
ಹಾ, ಏ ಏನಂತ? ಹಾ, ಹೌದಲ್ಲ,
ಹಗಲೆಲ್ಲ ಬರೇ ಲೈಟ್ ಆರ್ಸಲತ್ಯಾನ,
ಎಲ್ರಿ ನನ್ನ
ನಿನ್ನ ಏನು
ಇಲ್ಲ ಅವ ನನ್ನೇನು ಮಾಡ್ತಾರ?
ಅದಕ್ಕ ಇದು ಹೇಳಕೈತು ರಕಮಾನ ಕರದ ಗಂಡ ಲೌಕರ ಜೀವಕಾಳ ತುಂಬಿಕೊಂಡು ತೊಗೊಂಬ ಹಾಕಿದ.
ಹ್ಞೂ, ಹೌದಲ್ಲ, ಹಾ, ಸರ್ಗನ್ ತಗೊಂಬರ್ರಿ.
ಇವ್ ಯಾಕೋ ಮಗ ಘಾತ ಮಾಡಂಗ ಕಾಣ್ತಾನಂದಳು.
ಹೌದಲ್ಲ,
ಅವ ದಗದ ಮಾಡೋದಿತ್ತು, ಲೈಟ್ ಬಂದ್ ಮಾಡಿ ಇವನೊಮ್ಮೆ ಒತ್ತದಿತ್ತು ಕಣದಾಳಿ ಟಪ್ಪನ.
ಏನ್ ಮಾಡ್ಬೇಕಿತ್ತು? ಬೇಷಂಗ ವಾತುದಿತ್ತು.
ಇವನು ಆಂಬುಲೆನ್ಸ್ಕ ಅಡ್ಮಿಟ್ ಮಾಡೋದಾಗ್ತಿತ್ತು ಕರೆಸಿ.
ಹಾ, ಬಾಗೇವಾಡಿಗೆ ಹೋಗುದಾಗ್ತಿತ್ತಲ್ಲ.
ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ ಅದು ಹೆಂಗ ಆಗ್ಲತ್ತೈತಿ.
ಎಲ್ಲಿ ಇವೆಲ್ಲಿ ಬರ್ತಿತ್ತು? ಹೆಂಗೆ?
ಇವ್ ಇಟಾಪ್ದಾನ ಅನ್ನೋದ ಆ ಇಟಾಪಗೆ ತಿಳಿದಿಲ್ರಿ.
ಹೌದು ಹೌದು,
ಆ ಇಟಾಪ್ ಇವನ್ ಯಾನ್ ಸೀರೆ ನೋಡ್ಯಾನ ನೋಡ, ಅವ ಇಟಾಪ್ ಗೋಟ ನಿಂತು ಬಿಟ್ಟಾನ ಒಮ್ಮೆ.
ಹಾ ಹೌದು.
ಆ ಇಟಾಪನ ಸಮಾಧಾನ ಮಾಡತಕ್ಕ ಇವ್ ಸಮಾಧಾನ ಇಲ್ಲ.
ಇಲ್ಲ,
ಹಂಗ ಸೀರೆ ಉಡಬೇಡತ್ತ ತಳದಾಗ ಹೇಳಿಲ್ಲ ನಿನಗ ಸಕ್ಕುಬಾಯಿ, ಯಾರ ರಕಮಾಬಾಯಿ ಹೇಳಿಳ, ಸುಮ್ಮ ನಾಯಿ ಕುನ್ನಿಗತ್ಲೆ ಇರ್ಬೇಕಲ್ಲ, ಸೀರೆ ಯಾಕೆ ಕೊಡ್ಬೇಕು?
ಏ ಹೇಳಿಯವಲ್ಲ, ಹೇಳಿಯವ್. ಹಾ, ಹೇಳಿದ್ಲ. ಹೌದು ಹೌದಲ್ಲ.
ಹಿಂಗ ಐತಿ ನೋಡಿ ಸೀರೆದಾಗದ.
ಏ ಸೀರೆ ತೆಗೆದು ಎಂತಿದ್ದವ್ರು ಮಾಳಿ ಬಿಡ್ಸೈತಿ.
ಇವನದ ಇವ್ ಬಾ ಮಾಡೋದಾಗದ ಬೇರೆ ರೀ.
ಇವ್ ಹೆಂಗ್ರಿ?
ಇವ ಒಂದು ಕಂಟಿ ಮ್ಯಾಲ ಒಂದು ಸೀರೆ ಒಗದಿರ್ದಿರಂದ್ರ, ಬರೇ ಒಂದು ಸಣ್ಣದ ಕಂಟಿ ಮ್ಯಾಲ ಒಂದು ಕೆಂಪನ ಸೀರೆ ಒಗದ್ರನ ಅದ ಗಾಳಿಗೆ ಸರ್ಕರ್ ಅಳಗ್ಯಾಡ್ಲಾಯ್ತಂದ್ರ ಇವ್ ಏನತ್ತಿರ್ತಾನ, ಆಹಾ ನಾನು ನೋಡಿ ಅಳಗ್ಯಾಡ್ಲತ್ತೇಳ ಗಪ್ಪಿ ಕ್ಯಾಕೋತ ನೀವು
ಹಾ ಹಾ, ಹೌದು, ಹಾ, ಏನತಾನ್ರಿ? ಹೌದು ಹೌದಲ್ಲ,
ಅಂದ್ರೆ ಸೀರೆ ಮೈ ಮೈ ಹೇಳಿದ್ ನಿನಗ.
ಹೌದು,
ಹತ್ತ ತಲಿ ರಾವಣಗ ಸೀರೆ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಸೀರೆ ಬೆನ್ನು ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತೇಳಿ ತಪ್ಪಾಗೈತಿದ ವಿಶ್ವಾಮಿತ್ರ.
ಬಿಟ್ಟಿಲ್ಲ, ರಾಮಗೂ ಬಿಟ್ಟಿಲ್ಲ. ಹೌದಲ್ಲ,
ಬರೇ ಮೇನಕೆ ಕಾಲಾಗಿನ ಗ್ಯಾಜಿನಾದ ಬಿತ್ತು ನೋಡ್ರಿ, ಗಲ್ಲ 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 ಅನ್ನುವಂತ ನಾದ.
ಹೌದು ಹೌದು, ಕಿವಿ ಒಳಗೆ ಬಿತ್ತಲ್ಲ,
ಉಟ್ ಒಂದ ಪೇಟಿಗೆ ಉಟ್ಕೊಂಡಂತ ಲಂಗಟ ತಟ್ಟಂದತಿ ಓ ತಮ್ಮ.
ಥಟ್ ಅಂದೈತಲ್ಲ ತಂಗಿ.
ಕಣದಾಳ ಲಸುಮು ಮ್ಯಾಲ ಗಿಸುಮು ಕೇಳಿಲಿ ನನ್ನ ಮಾತ, ಎದಕ್ಕೆ ವಾದ ಹಾಕ್ಲತ್ತಿದಿ ನನ್ನ ಸಂಗಟ?
ಹೌದ, ಅವಂದು ತಟ್ಟ ಅಂದೈತಿ,
ಅವಂದ ತಟ್ಟ ಹತ್ತತಿ, ಇವಂದ ಪಟ್ಟ ಹತ್ತತ್ರಿ ಅಲ್ಲಿ.
ಪಟ್ ಅಂದೈತಿ.
ಇವ್ ಸುಳ್ಳ ಒದರ್ಲತ್ತೇನ್ರಿ ಶೇಂಗಾ ತಿಂದ ನಾಯಿಗತ್ಲೆ.
ಹೌದು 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 ಹೌದು,
ಇವಂಗ ತಳಾನು ಇಲ್ಲ ಬುಡಾನು ಇಲ್ಲ, ಎಂತಿಂತವ್ರ ಮಣ್ಣು ಹುಕ್ಕಿ ಹೋಗ್ಯಾರ ಅವ್ವನ ಕೈಯಾಗ.
ಏನೂ ಇಲ್ಲ, ಹೋಗ್ಯಾರ ಹೋಗ್ಯಾರ.
ಆ ಅದಕ್ಕೆ ಈಗೇನ್ ಹೇಳತ್ತೇನ್ರಿ, ಒಟ್ಟ ಅವ್ವ ಅಡಿಗೆ ಅಟ್ಟ ಮಾಡ್ತಾಳತ್ತ ತಂದು ಕುಡುದಾಗದೆಲ್ಲ ಇವಂದತ್ರಿ ಮನ್ಯಾಗ.
ಹೌದು, ಏನಂತ ಹೇಳ್ತಾರೆ ಇವ? ಮನ್ಯಾನ ಆಳ ತಂದು ಕೊಡುದು.
ಹೆಂಗ ಇವ ತಂದ ಕೊಟ್ಟಾಗ ನಾವು ಅಡಿಗೆ ಮಾಡ್ತೀವತ್ರಿ ಹೆಣ್ಮಕ್ಳು.
ಹೌದು ಹೌದಲ್ಲ, ಹೇಳ್ಯಾನ.
ಬರೇ ಒಲಿ ಊದುದಗದ ಅಟ್ಟ ಗೊತ್ತೈತಿ, ನಿಮ್ಮ ಹೆಣ್ಮಕ್ಳಿಗೆ ತರು ಬರು ದಗದ ಗೊತ್ತಿಲ್ಲ ಅಂತ ಹೇಳತ್ತೇನ.
ಹೌದು, ಏ ಹೇಳ್ತಾನ್ರಲ್ಲ,
ನಿನಗೊಂದು ಮಾತು ಹೇಳ್ತಾನೆ ಕೇಳ, ಆಕಿ ಪವರ್ ಐತಿ ಅದ ಹಂಗ.
ಹೇಳಿವ. ಹೌದು ಹೌದು,
ಯಾವೂರ ಅಂದ್ರೆ ಬಂದು ನಿನ್ನ ಮನ್ಯಾಗ ನಿತ್ತು ಬರೇ ನಾಲ್ಕ ದಿವ್ಸನ್ಯಾಗ ನಿನ್ನ ಟೇಸ್ರಿ ಕೀಲಿ ನನ್ನ ಕೈಯಾಗ ಬರ್ತೈತಿ, ನನ್ನ ಡಿಗ್ರಿ ಇಟ್ಟಿರ್ಬೇಕು ಹೇಳ.
ಹಾ ಹೌದು. ಏ ನಮ್ದು ಫುಲ್ಲು ಡಿಗ್ರಿ.
ಹಾ, ಬರೇ ನಾಲ್ಕ ದಿವ್ಸನ್ಯಾಗ ನಿನ್ನ ಸೊಂಟದನ ಕೀಲಿ ನನ್ನ ಕೈಯಾಗ ಅಂದ್ರನ ಚಂಜಿ ಮಾಡಿ ಬಾಕ್ರಿ ಹನುಮದೇವ್ರ ಗುಡಿಗೆ ಹಾಸಿಗೆ.
ಹಾ ಹೌದು ಹೌದ. ಕೈಯಾಗಲ್ಲ. ಹಾ, ಇಲ್ಲಿಕಂದ್ರ ಹೋಲಿ ಆ ಕಡೆ ದೌಡ್ ಮಾಡಿ.
ಅದಕ್ಕ ನಾ ತಂದು ಕೊಟ್ಟಾಗ ಅಡಿಗೆ ಮಾಡ್ತಿ ಅಂತ ಹೇಳಿದಿ.
ಹಾ ಅಂತ ಹೇಳ್ಯಾನ್ರಲ್ಲ.
ನಾ ಮಾಡಿದ ಅಡಿಗೆ ಡೈರೆಕ್ಟ್ ನಿನ್ನ ಬಾಯಾಗ್ರೆ ಬೀಳ್ತತೇನ?
ಏ ಇವನು ಬಾಯಾಗ ಬೀಳಂಗಿಲ್ಲ.
ಹಂಗಿಲ್ಲ ಅದ.
ಹೆಂಗ?
ನೀ ತಂದು ಕೊಡ್ತೀಯ, ನಾ ಅಡಿಗೆ ಮಾಡ್ಬೇಕ.
ಹೌದ್, ಮಾಡ್ಬೇಕು.
ಅದು ಹೆಂಗ ಅಡಿಗೆ ಮಾಡ್ಬೇಕಾದ್ರ ಏನ ಸಪ್ಪಗಾಗೈತ್ಯೋ, ಏನ ಖಾರ ಆಗೈತ್ಯೋ, ಏನ ಹುಳಿ ಆಗೈತ್ಯೋ, ಏನ ಉಪ್ಪು ಆಗೈತ್ಯೋ, ಇದನ್ನೆಲ್ಲ ಅಡಿಗೆ ಮಾಡೋತ್ನ್ಯಾಗ ಒಳಗ ಸೌಂಟ್ ಹಾಕಿ ತಿರುವ್ಯಾಡಿ ಅದನ್ನ ನೆಕ್ಕಿ ನೋಡಕಿನ.
ಹೆಂಗ್ರಿ? ಹೆಂಗ? ಹೌದ್, ಖಾರ ಆಗೈತು, ಏನು ಉಪ್ಪಾಗೈತು. ಹೌದ್. ಏ ನಾವು ನಾಲ್ಕು ಹೆಣ್ಮಕ್ಳು ನೋಡೋರ್ಲ.
ಅದನ್ನ ನೆಕ್ಕಿ ನೋಡಿದ ಸೌಂಟ ಎಂಜಲ ಮಾಡಿದ ಸೌಂಟ ಒಣಗ್ಯಾಗ ಒಗಿಬೇಕು.
ಹೌದ್.
ಇವ್ ಪತ್ರೊಳಿ ಹಾಸ್ಕೊಂಡು ಕೂತಿರ್ತಾನ್ರಿ ಪಡ್ಸಲ್ಯಾಗ, ನೀಡ್ರಿ ನನಗೊಂಜರ ಅಂತ ಹೇಳಿ.
ಇವ್ ಲಕ್ಷ್ಮಣ.
ನಾನು ಎಂಜಲ ತಿನ್ನು ಕಂಪ್ನಿ,
ಹೌದು ಹೌದು ಹೌದು.
ನಾನು ಎಂಜಲ ನೀ ತಿತ್ತಿ ನೀ.
ಬರೇ ತಂಗಿ ನೀ ಎಂದಲತಿ, ಬರೇ ಒಬ್ಬಾಕಿ ಹೆಣ್ಮಗಳದ್ದು ಜ್ವಲ್ಲ ಜ್ವಲ್ಲ ನೆಕ್ಕಿ ಕಿಶನ್ ದೊಡ್ಡವಾಗ್ಯಾನ.
ಹಾ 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 ಯಾರ ಇವ್ರಪ್ಪ ಜೊಲಿಂದರ ಹೇಳ್ತಾ ನೀವು, ಅವ್ ಜೊಲಿಂದರ ಇವ್ ಇಲ್ಲಿಂದರ.
ಯಾರು ಹೇಳ್ತಾನ? ಹಾ ಅಪ್ಪ. ಹಾ ಜಲಿಂದರ ಇಲ್ಲಿದ್ರ ಚಲೋ.